ಹೌದೇ ಲಲಿತಾ, ಇಲ್ಲಿ ಮ್ಯಾಲೆ ಊಟಕ್ಕೆ ಹಾಕುದೋಳ ಇದು ಬಿಲಿಯ. ಇಲ್ಲಿ ವರ್ಷ ಸಾಕೌತ್ಲೆ ಒಳಗೆ ಬಿಡಕೌತ್ಲೆ ಸ್ವಲ್ಪ ಧೂಳಲ್ಲ ಮಾರೈತಿ. ಅವು ಅದನ್ನೆಲ್ಲ ಎತ್ತ ಹಾಕೊಡ್ತಾವ ಬಿಲಿಯ, ನೀ ಅಲ್ಲಿ ಮಾತ್ರ ಬಳಗ್ಬಿಡು. ನಂಗೊಂದ್ ಬದಿಗೆ ಕೆಮ್ಮು ಶೀತ ಬಿಲಿಯ, ನನಗೆ ಈ ಧೂಳಲ್ಲಿ ಬಪ್ಲೆ ಅಪ್ಪಂಗಿಲ್ಲ. ಕೆಳಬದಿ ಕಡೆಗೆ ಮಾತ್ರ ಅಂಗಳ ಸಾರ್ಸುದಿದ್ದು. ಹಾ ಅಲ್ಲ, ಈ ಕಟ್ಟೆಗೆಲ್ಲ ಮಾತ್ರ ಮಣ್ಣು ಹಾಕಿ ಸಾರ್ಸು.
ಎಟ್ಲ ಕೂಡ ಅಲ್ಪ ಅತ್ಲಾಗಿಂದ ಡ್ರಮ್ ಬೇಕಂತ ಕೊಡು.
ಮ್ಯಾಲ ಒಂದ್ಸಲ ಚೊಕ್ಕ ಅದ್ದೆ ಕೆಳಗ್ ಬಾ. ಹಾ ಹಾಗಾರೆ ಬಾಳೆ ಕುಯ್ಕ ಬಂದ ಇಲ್ಲೇ, ಕೂರ್ಚೆ ತಂದ ಇಲ್ಲೇ ನಾಳಂಗ ಕಾರ್ಯಕ್ರಮಕ್ಕೆ.
ನಮಗೆ ಅವಲಕ್ಕಿನೂ ಮೆಟ್ಟಿ.
ಅದ್ರ ಅಡ್ಗೆದ್ರೊಂದು ಹೋಯ್ ತಗೊಬರಕ್ ಹೋತು. ಯಾರೋ ಹೊತ್ತಾಡು ಒಂದು ಫೋನ್ ಮಾಡಕತ್ತು.
ಎಂತ ಮೆಟ್ಟಿದೆ.
ಹಾಯ್, ಅವ್ರ ಅವ್ರೆಲ್ಲೋದ್ರಾರ?
ಅವ್ರು ಬಾಳೆ ಕೊಯ್ಲೆ ಇದೆ.
ಹಾ.
ಬಾಳೆ ಕೊಯ್ಲೆ.
ಹೌದಾ?
ಹಾಂ.
ಹಾಂ ಹಾಂ ಹಾಂ, ಅಡ್ಡಿಲ್ಲ. ಅಲ್ಲ, ಬಾಳೆ ಕೊಯ್ದದ್ದೊಂದು ಸಮ ಮಾಡಿಟ್ಟು ಈ ಸಲ ಎಷ್ಟು ಬಾಳೆ ಸಿಗ್ತಾ ಅನ್ಸನ. ಮಳೆ ಆಲಿ ಕಲ್ಲು ಹೇಳುದು ಬಾಳೆ ಅಷ್ಟು ಹರಿದರ್ದು ಹೋಯ್ದೋಳಿ. ಮತ್ ಸ್ವಲ್ಪ ಬಾಳೆ ಗೋಪಾಲ್ ಬಾವಂಗೆ ಹೇಳಾಯ್ದು ಕೊಯ್ಕ ಬಂದು ಕೊಡಕ್ಕೆ ಹೇಳಿ. ಮುನ್ನೂರು ನಾಲ್ಕುನೂರು ಬಾಳೆ ಆದ್ರೆ ಸಾಕು. ಕಡೆಗೆ ಈ ಇವತ್ತು ಎಂತೆಂತ ಅಡುಗೆ ಮಾಡೋದತ್ತೆ? ಮಧ್ಯಾಹ್ನಕ್ಕೆ ಸುಮಾರು ಜನ ಆಯ್ತು, ಮತ್ತೆ ರಾತ್ರಿ ಮಾಡಕಪ್ಪೆ. ಹಾಂ, ಏಕಾದಶಿ ಒಂದು ಅಲ್ದ, ಅದೇ ಯಾರ್ಯಾರು ಊಟ ಮಾಡೋವಿರ್ತ ಅನ್ಸು ಗೊತ್ತಾವ್ತ್ಲೆ. ಮಧ್ಯಾಹ್ನಕ್ಕೆ ಪೂರ್ತಿ ಮಾಡುವ ನಾವೀಗ. ಒಂದು ಸಾರು, ಹಾಂ ನುಗ್ಗೆಕಾಯಿ ಇದ್ದಲೆ, ನುಗ್ಗೆಕಾಯಿ ಬಟಾಟೆ ಹಾಕೊಂದು ಸಾರು, ಒಂದು ಮಾವಿನಕಾಯಿ ಬಜ್ಜಿ ಸಾಕು. ಹಾಂ, ಮಧ್ಯಾಹ್ನ ಊಟಕ್ಕೆ ಬಂದ್ಬಿಡ್ತು ಅನ್ಸ. ನಾವೆಲ್ಲ ಇದಕ್ಕೆಲ್ಲ ಹೋಗಿ ಹೊಕ್ಕೊಯ್ ಬಪ್ಪ ವಡವು. ಹಾಂ, ಎಂತ ಮಾಡೋದು ನಾಳೆಗೆ?
ಅವಲಕ್ಕಿ ಉಪ್ಪಿಟ್ಟು ಮಾಡ್ರಾತು.
ಅವಲಕ್ಕಿ ಉಪ್ಪಿಟ್ಟು ಮಾಡುದಾ, ಒಗ್ಗರ್ಸ್ದ ಅವಲಕ್ಕಿ, ಕಲಸ್ದ ಅವಲಕ್ಕಿ ಮಾಡುದಾ?
ಬ್ಯಾಡದೆ ಮಾತ್ರ ಉಪ್ಪಿಟ್ಟು ಮಾಡುವ ತಿನ್ನದವಿದ್ರೆ.
ಒಂದು ಕೆ ಜಿ ರವೆ ಸಾಕೌತಾ?
ಅವಲಕ್ಕಿ ಹಾಂ, ಒಂದು ಕೆ ಜಿ ರವೆ ಎಲ್ಲ ಸಾಕು.
ಹಾಂ, ಕಡೆಗೆ ಕಬ್ನಲ್ಲಿ ಕೊಟ್ರಾತು.
ಹಾಂ ಹಾಂ, ಬೆಳಗ್ಗೆ ಒಂದು ಸಲ ಆತ್ಸಂಗಾದ್ರೆ ಸಾಕೆ.
ಹಾಂ ಹಾಂ
ಯಾರು ತಿಂಬಲು ಗೊತ್ತಿಲ್ಲ ಅನ್ಸು ಇಲ್ಲ.
ಹಾಂ,
ಅವಲಕ್ಕಿ ಉಪ್ಪಿಟ್ಟು ಆದ ಕೂಡ ಯಾರಿಗೂ ಬ್ಯಾಡ್ದಲೆ.
ಮತ್ತು ಹಾಲೊಂದು ಎಷ್ಟು, ಹತ್ತು ಲೀಟ್ರ್ ಸಾಕಪ್ಪ? ಹಾಂ,
ಹತ್ತು ಲೀಟ್ರ್ ಸಾಕಪ್ಪು. ಎಂತಕ್ಕೆಂದ್ರೆ ಹಿಂದಿನ ಸಲ ಎಂಟು ಲೀಟ್ರ್ ಸಾಕಾಯ್ತು. ಈಗ ಮಾತ್ರ ಹೆಚ್ಚು ಬೇಕಲ್ಲ ಮನೆದಿಲ್ಲೇ.
ಅದೇ ಅದು ತಿಳಿತೇ ಇಲ್ಲ ಮರೈತಿ. ಅದು ಮಾತ್ರ ಕಡಿಮೆ ತರ್ಸ್ಕೊಂಡ್ರೆ ಇಷ್ಟು ತರ್ಸ್ದೋಗಿ ಮತ್ತೆ ಮತ್ತೆ ತರ್ಸ್ಲೈತಲ್ಲಿ ಕಾಣ್ತು, ಹೆಚ್ಚಾದ ಕೂಡ ಹಾಳು ಮಾಡೋವಲ್ಲಿ ಬರೀತ್ನಿ ಹಂಗೆ ಕಾಣ್ತು.
ಹ್ಞೂ, ಹತ್ತು ಲೀಟ್ರ್ ತೋರಿಸುವ ಕಡೆ ನೋಡ್ದ.
ಎಷ್ಟು ಹೆಂಗೆ ಅಂತ ಕಡೆನಾರು ಹಾಕಿರತ್ತು ಅಲ್ದ ಹೆಚ್ಚು ಉಳ್ದದ ಸಂಜೆ.
ಹಾಂ, ಹೆಚ್ಚು ಹಾಕಿರಾತು.
ಹಾಂ, ಯಾರೋ ಕಾರಿಲ್ಲಿ ಬಂದ್ವಿ ಅಚ್ಚಿಗೆ ನಾವು ಯಾರೋ ಕಾರ್ ತಗೊಬಂದು.
ಆಸ್ರಿಂಗ ತಗೊಂಡು ಕೊಡು ಹಂಗಾರೆ.
ಹ್ಞೂ ಹಾಂ.
ಎಂತ ಬೇಕು ಕೇಳು. ಹಾಂ.
ಇದೇ ಇಲ್ಲಿ ಮ್ಯಾಲೆ ಊಟಕ್ಕೆ ಹಾಕೋದು ನೋಡಿ ಮಾಡ ಇದೆ. ಹೌದು, ಇಲ್ಲಿ ಚಲೋ ಆಯ್ತಲೆ.
ಈ ವಸ್ತ್ರ ಎಲ್ಲ ಬೇಕು ಪುದ ಬೇಡ.
ಹಾಂ, ಮ್ಯಾಲೆ ತಡಿ ತಡಿ ಬತ್ತೆ, ಅಲ್ಲೇ ಅಲ್ಲೇ ಇರಲಿ ಅದು, ವಸ್ತ್ರ ತೆಗಿಯಡ. ಅದೆಲ್ಲ ಟ್ಯಾಂಕಲ್ಲಿ ನೀರು ಇಟ್ಕೊಂಡಾಯ್ದು. ಹಾಂ, ಸಾಕಾಯ್ತು. ಕರೆಂಟ್ ಬೈಂದ್ಲೆ ಇವತ್ತು ಟ್ಯಾಂಕಿ ತುಂಬ್ಕೊಂಡ್ರೆ ನೋಡು. ಹಾಂ, ಇಲ್ಲಿ ಕೈ ತೊಳೆಯುವಂಗೆ ವ್ಯವಸ್ಥೆ ಮಾಡ ಇದು. ಹೌದು, ಇಲ್ಲಿದ್ದವೆಲ್ಲ ಇಲ್ಲಿ ಊಟ ಮಾಡಿದವೆಲ್ಲ ಅಲ್ಲೇ ಕೈ ತೊಳೆದ್ರಾತು, ಮತ್ತು ಕೆಳಗೆ ಹೋಗಿ ಕೈ ತೊಳೆಯೋದು ಎಲ್ಲ ಸರಿ ಆಯ್ತು ಇಲ್ಲಿ. ಹಾಂ, ಹಾಗಾಗಿ ಇಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಬಾಳೆ ಮೂವತ್ತು ಬಾಳೆ ಹಿಡಿತ್ಲೇನೆ ಬೇಕಾದಂಗೆ. ಅದೇ.
ಎಂಥದ್ದು ಅದು ಎಂತ ಎಂತ ವಸ್ತ್ರ ಇಲ್ಲಿ ಹಿಂಗೆ ಸರಿ ಮಾಡಿ ಇಟ್ಕೊಳ್ಳವಲ್ಲ ಅದು. ಇದು ಒಪ್ಪುದಲ್ಲ ಹಿಂಗೆ ಇಟ್ಕೊಂಡ್ರೆ ನಾಳೆ ಬಿಡಿ ಅವತ್ತಲೆ.
ಹೌದು, ಎಲ್ಲವಕ್ಕೂ ಇಲ್ಲಿ ಇಡ್ಲಿ ಜಾಗ ಒಂದು ಬೇಕಾತಲೆ, ಒಂದು ಬದಿಗೆ ಇಡೋಕಾತಿದಷ್ಟು.
ಹೌದು,
ಅಲ್ಲಿ ಕೆಳ ಬದಿ ರೂಮಲ್ಲೂ ಇಟ್ಕೊತೇವೆ ಒಂದು ಸ್ವಲ್ಪ ಬ್ಯಾಗಲ್ಲವ, ತಯಾರಿ ಅಪ್ಲೆ ಅಲ್ಲವ.
ಇಲ್ಲಿ ಮೆತ್ತು ಹೊತ್ತಿ ಗುತ್ತಿ ಮಾಡಲೇಬೇಕಲ್ಲ.
ಈ ರೂ ಕೋಣೆ ಒಂದು ಅಲ್ಲ, ಈ ಕೋಣೆ ಒಂದು ನಾವು ಬಾಗ್ಲಾಕೆ ಇಡುವ, ಇದು ನಮ್ದಷ್ಟು ಇಟ್ಕೊಂಡ್ರಾತು.
ಇಲ್ಲ ಹೊತ್ತಿ ಗುತ್ತಿ ಮಾಡಲಿ ಯಾರು ಹೆಚ್ಚು ಗೊತ್ತು ಇಲ್ಲೇ.
ಹ್ಞೂ, ಗುತ್ತಿ ಮಾಡ್ಲು ಬತ್ತು ಇಲ್ಲ, ಸ್ವಲ್ಪ ಜನ ಬತ್ತ ಇಲ್ಲ ಆದರೂ. ಹ್ಞೂ, ನಾಳೆಗೆ ಬೇಕಪ್ಪದು ಅಷ್ಟೊಂದು ಬದಿಗೆ ಇಟ್ಕೊಂಡು ಮತ್ತೆಲ್ಲ ಕಪಟಲ್ಲಿ ಹಾಕ್ಬಿಡ್ತೆ. ಹಾಸಿಗೆ ವಸ್ತ್ರ ಅಷ್ಟಿದ್ದು ಇಲ್ಲಿ ಮೆತ್ತಿಗೆ ಹಾಕಿಬಿಟ್ರೆ ಊಟಕ್ಕೆ, ಕೆಳಗಷ್ಟು ಬಾಳೆ ಹಾಕಿಬಿಟ್ರೆ ಸರಿ ಆಗುತ್ತಲೆ. ಹಾಂ, ಲಲಿತಾ ಬಂದದ್ದು ಕ್ಲೀನ್ ಮಾಡಿಕೊಟ್ಟಿಗೆ ಹೋಯ್ದು. ಹೌದೇ, ಸುಮಾರು ಹೊತ್ತೇ ಬೇಕಾಯ್ತು, ಇಡೀ ಒಂದು ಹೊತ್ತು ಅದಕ್ಕೆ ಬೇಕಾಯ್ತು ನೋಡು. ಯಾ ನಮ್ನಿ ಧೂಳು ಹಾಕೊಂಡಿತ್ತು ಅಡಿಕೆ ಇದು ಮರದಿದ್ದು ತಂದು ಹಾಕದ್ದು ಹೇಳೋದು ಫುಲ್ ಧೂಳು ಹಾಕೊಂಡಿದ್ದಿತ್ತು. ಹ್ಞೂ, ಅದೇ ಕೆಳ ಬದಿಗೆ ಮತ್ತೆ ಎಂತ ಕೆಲಸಿದ್ದೆ?